ಪಾಠ ಹದಿನೈದು, ಸಾರಿಗೆ ಮತ್ತು ಸಂಪರ್ಕ. ಸಾರಿಗೆ ಮತ್ತು ಸಂಪರ್ಕ ನಮ್ಮ ದೈನಂದಿನ ಜೀವನವನ್ನು ಸುಲಭಗೊಳಿಸುವ ಎರಡು ಪ್ರಮುಖಾಂಶಗಳಾಗಿವೆ. ಜನರು, ವಸ್ತುಗಳು ಮತ್ತು ಮಾಹಿತಿಯನ್ನು ಬೇಗನೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಲುಪಿಸಲು ಇವು ಸಹಾಯ ಮಾಡುತ್ತವೆ. ಅಂತಹ ಸಾರಿಗೆ ಮತ್ತು ಸಂಪರ್ಕಗಳ ಬಗ್ಗೆ ತಿಳಿಯೋಣ. ಹಿಂದಿನ ಕಾಲದಲ್ಲಿ ಎತ್ತಿನ ಬಂಡಿಯ ಚಕ್ಕಡಿಯಿಂದ ಮನುಷ್ಯರು ಪ್ರಯಾಣ ಮಾಡುತ್ತಿದ್ದರು. ಅಲ್ಲದೆ ರೈತರು ಬೆಳೆದ ಬೆಳೆಗಳನ್ನು ಸಾಗಿಸಬಹುದು. ಕುದುರೆಗಾಡಿಯನ್ನು ಸಂಚಾರಿ ವಾಹನವನ್ನಾಗಿ ಬಳಸಲಾಗುತ್ತಿತ್ತು. ವಸ್ತುಗಳನ್ನು ಸಾಗಿಸಲು ಕತ್ತೆಯನ್ನು ಬಳಸುತ್ತಿದ್ದರು. ಮರಳುಗಾಡಿನ ಹಡಗು ಎಂದೇ ಪ್ರಸಿದ್ಧಿ ಪಡೆದ ಒಂಟೆಯ ಹಿಂದೆ ಬಂಡಿಗೆ ಕಟ್ಟಿಕೊಂಡು ಸಂಚಾರಕ್ಕೆಂದು ಬಳಸಲಾಗಿದೆ. ಮರಳುಗಾಡಿನಲ್ಲಿ ಒಂಟೆಯ ಮೇಲೆ ಕುಳಿತು ಸವಾರಿ ಮಾಡಲಾಗುತ್ತದೆ. ಭಾರವಾದ ಮರದ ದಿಮ್ಮಿಗಳನ್ನು ಆನೆಯ ಮೂಲಕ ಸಾಗಿಸುತ್ತಿದ್ದರು. ಎತ್ತುಗಳನ್ನು ರೈತರು ಬೇಸಾಯ ಕೆಲಸಗಳಿಗೆ ಹೊಲದಲ್ಲಿ ಬಳಸುತ್ತಾರೆ. ವಸ್ತುಗಳ ಸಾಗಾಣಿಕೆಗಾಗಿ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ಪ್ರಾಣಿಗಳು ಎತ್ತು, ಕತ್ತೆ, ಕುದುರೆ, ಆನೆ, ಒಂಟೆ. ಅಂದು ಮತ್ತು ಇಂದು ಸಾರಿಗೆಯಲ್ಲಿ ಪ್ರಾಣಿಗಳ ಬಳಕೆ ವ್ಯತ್ಯಾಸವಾಗಿದೆ. ಇಂದು ಸಾರಿಗೆಯಲ್ಲಿ ಹಲವಾರು ವಿಧದ ಮೋಟಾರ್ ಗಾಡಿಗಳು ಬಂದಿವೆ. ಆದ್ದರಿಂದ ಸಾರಿಗೆಯಲ್ಲಿ ಪ್ರಾಣಿಗಳ ಬಳಕೆ ಸ್ವಲ್ಪ ಕಡಿಮೆಯಾಗಿದೆ. ಸಾಗಾಣಿಕೆಯಲ್ಲಿ ಬಳಸುವ ಪ್ರಾಣಿಗಳಿಗೆ ತಿನ್ನಲು ಆಹಾರ ನೀಡುತ್ತಾರೆ. ಅವುಗಳಿಗೆ ವಾಸಿಸಲು ಬೇರೆಯಾದ ಮನೆಗಳನ್ನು ನಿರ್ಮಿಸುತ್ತಾರೆ. ವಿವಿಧ ಸಂಪರ್ಕ ಸಾಧನಗಳು ಮತ್ತು ಅವುಗಳ ಉಪಯೋಗ ಕುರಿತು ತಿಳಿಯೋಣ. ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ಸಂಪರ್ಕ ಸಾಧನಗಳು ಅಂಚೆಪತ್ರ, ರೇಡಿಯೋ, ದಿನಪತ್ರಿಕೆ. ಈಗಿನ ಕಾಲದಲ್ಲಿ ಬಳಸುತ್ತಿರುವ ಸಂಪರ್ಕ ಸಾಧನಗಳು telephone, computer, T V, mobile phone, internet. Computer ಮೂಲಕ ಅತೀ ವೇಗದಲ್ಲಿ ಅಂತರ್ಜಾಲ ಸಂಪರ್ಕ ಲಭ್ಯವಾಗುತ್ತದೆ. ಫ್ಯಾಕ್ಸ್ ಮಷೀನ್ ಸಹಾಯದಿಂದ ಅತಿ ವೇಗದಲ್ಲಿ ಸಂದೇಶಗಳನ್ನು ಕಳುಹಿಸಬಹುದು. ಮೊಬೈಲ್ ಫೋನ್ ಮುಖಾಂತರ ಯಾವುದೇ ಸ್ಥಳದಿಂದ ಇತರರೊಂದಿಗೆ ಮಾತನಾಡಲು ಸುಲಭ ಸಾಧ್ಯ. ರೇಡಿಯೋ ಮೂಲಕ ಸುದ್ದಿ ಸಮಾಚಾರಗಳನ್ನು ಆಲಿಸಬಹುದು. ದಿನಪತ್ರಿಕೆ ಸಹಾಯದಿಂದ ದೇಶ ವಿದೇಶಗಳ ಪ್ರತಿದಿನದ ಸುದ್ದಿ ಓದಲು ಅನುಕೂಲ. ಟೆಲಿವಿಷನ್ ಮೂಲಕ ಸುದ್ದಿ, ಮನರಂಜನೆ, ಕ್ರೀಡೆಗಳ ನೇರ ಪ್ರಸಾರ, ಸಿನಿಮಾ, ಧಾರಾವಾಹಿಗಳನ್ನು ದೃಶ್ಯ ಮಾಧ್ಯಮದಲ್ಲಿ ನೋಡಲು ಅನುಕೂಲ. ಅಂಚೆ ಪತ್ರಗಳ ಮೂಲಕ ಸಂಕ್ಷಿಪ್ತ ಸುದ್ದಿ ತಿಳಿಯಲು ಉಪಯುಕ್ತವಾಗಿದೆ. ವಿಮಾನಗಳ ಸಹಾಯದಿಂದ ದೇಶ ವಿದೇಶಗಳಿಗೆ ಬೇಗ ಪ್ರಯಾಣಿಸಲು ಅನುಕೂಲ. ದೂರವಾಣಿ ಸಹಾಯದಿಂದ ಮನೆಯೊಳಗಿಂದಲೇ ಇತರರೊಂದಿಗೆ ಫೋನ್ ಮೂಲಕ ಮಾತನಾಡಲು ಸುಲಭ. ಕಾರಿನಲ್ಲಿ ಕಡಿಮೆ ಸದಸ್ಯರೊಂದಿಗೆ ಪರಸ್ಥಳಗಳಿಗೆ ಅನುಕೂಲಕರವಾಗಿ ಪಯಣಿಸಲು ಅನುಕೂಲ. ರೈಲಿನ ಮುಖಾಂತರ ವಿವಿಧ ಸ್ಥಳಗಳಿಗೆ ಕಡಿಮೆ ಖರ್ಚಿನಲ್ಲಿ ಬೇರೆ ಬೇರೆ ಸ್ಥಳಗಳಿಗೆ ಆರಾಮದಾಯಕ ಪಯಣಕ್ಕೆ ಅನುಕೂಲ. ಆಟೋ ರಿಕ್ಷಾದಲ್ಲಿ ಪಟ್ಟಣ ವ್ಯಾಪ್ತಿಯಲ್ಲಿ ಬೇಗನೆ ಸಂಚರಿಸಲು ಉಪಯುಕ್ತ ವಾಹನವಾಗಿದೆ. ಈ ರೀತಿಯ ಸಾರಿಗೆ ಮತ್ತು ಸಂಪರ್ಕಗಳು ನಮ್ಮ ಜೀವನವನ್ನು ಸುಲಭ ಮತ್ತು ವೇಗವಾಗಿಸಿದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.